ಹಾಯ್, ನಮಸ್ತೆ ಎಲ್ಲರಿಗೂ. Welcome back to my YouTube channel. So ಇದು ನನ್ನ 3 month scanning report. ಯಾವ ಥರ ಇರುತ್ತೆ, ಯಾವಾಗ ಮಾಡಿಸೋದು, ಯಾವ ವೀಕಲ್ಲಿ ಅಂತ ಹೇಳ್ತಿದ್ದೀನಿ. 3 month scanning NT scan ಅಂತ ಮಾಡ್ತಾರೆ. ಮಗು ಪೊಸಿಷನ್ ಯಾವ ಥರ ಇದೆ ಅಂತ ನೋಡಲಿಕ್ಕೋಸ್ಕರ. ಸೊ ನೋಡಿ, ನಂದು 11 ವೀಕ್ಸ್ 4 ಡೇಸ್ ಆಗಿತ್ತು. ಸೊ ಆವಾಗ ನನಗೆ ಸ್ಕ್ಯಾನಿಂಗ್ ಬರಲು ಕೇಳಿದರು, 3 month scanning. Ultrasound scan, NT scan ಆದಮೇಲೆ ಯಾವಾಗ EDD ಮತ್ತು EDD date ಯಾವಾಗ ಅಂತ ಕೊಟ್ಟಿರ್ತಾರೆ, ಎಷ್ಟು ವೀಕ್ಸ್ ಅಂತ ಕನ್ಸಿಡರ್ ಮಾಡಿರ್ತಾರೆ. ಅದಾದಮೇಲೆ ಮಗು ಲೆಂತ್ ಎಷ್ಟಿದೆ, ಕ್ರೌನ್ ರಂಪ್ ಲೆಂತ್ ಎಷ್ಟಿದೆ, ಎಷ್ಟು ಸೆಂಟಿಮೀಟರ್ ಇದೆ ಅಂತ, ಮತ್ತು ಎಷ್ಟು ಡೆವಲಪ್ ಆಗಿದೆ, ಎಷ್ಟು ವೀಕ್ಸ್ ಅಂತ ಕನ್ಸಿಡರ್ ಮಾಡಿರ್ತಾರೆ. Crown rump length 5.93 centimetre ಇತ್ತು ನಮ್ಮ ಬೇಬಿದು. ಫೀಟಲ್ ಹಾರ್ಟ್ ರೇಟು 154 ಇದೆ. ಮೆಚುರಿಟಿ ಅಂದರೆ ನಮ್ಮದು ಗರ್ಭಕೋಶದಲ್ಲಿ ಪಾಪು ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತ ಅಂದ್ಬಿಟ್ಟು, ಎಷ್ಟು ವೀಕ್ಸ್ ಡೆವಲಪ್ಮೆಂಟ್ ಆಗಿದೆ ಅಂತ ಕೊಟ್ಟಿದ್ದಾರೆ. 12 ವೀಕ್ಸ್ 3 ಡೇಸ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಆಮೇಲೆ EDD ಯಾವಾಗ ಡೆಲಿವರಿ ಡೇಟ್ ಅಂತ 13/10/2024 ಕೊಟ್ಟಿದ್ದಾರೆ. ಅದಾದಮೇಲೆ ಎಷ್ಟು ಪಾಪು ಎಷ್ಟಿದೆ ಅಂತ ಫೀಟಸ್ಸು ಸಿಂಗಲ್ ಅಂತ ಕೊಟ್ಟಿದ್ದಾರೆ. ಕಾರ್ಡಿಯಾಕ್ ಆಕ್ಟಿವಿಟಿ ಹಾರ್ಟಿಂದೆಲ್ಲ ಸರಿಯಾಗಿದೆಯಾ ಅಂತ ಪ್ರೆಸೆಂಟ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಬಾಡಿ ಮೂವ್ಮೆಂಟ್ಸು ಇದೆಯಾ ಅಥವಾ ಇಲ್ಲ ಅಂತ ಪ್ರೆಸೆಂಟ್ ಅಂತ ಕೊಟ್ಟಿದ್ದಾರೆ. ಆಮ್ನಿಯೋಟಿಕ್ ಫ್ಲೂಯಿಡ್ ನಾರ್ಮಲ್ ಇದೆಯಾ ಅಬ್ನಾರ್ಮಲ್ ಇದೆಯಾ ಅಂತ ನಾರ್ಮಲ್ ಇದೆ. ಅದಾದಮೇಲೆ ಪ್ಲಾಸೆಂಟಲ್ ಸೈಟು ಆ್ಯಂಟೀರಿಯರ್ ಪೊಸಿಷನಲ್ಲಿ ಇದೆ ಅಂತ. ಮೇನ್ ಇನ್ನೊಂದೇನು ಅಂತಂದರೆ, ನನಗೆ ಇದು ಫಸ್ಟ್ ಹೋದಾಗ ಸ್ಕ್ಯಾನಿಂಗ್ ಬರಲಿಲ್ಲ, ಫುಲ್ಲು ಟೆನ್ಷನ್ ಆಗಿಬಿಡ್ತು. ಫಸ್ಟ್ ಏನಂತ ಹೇಳಿದ್ರು, ಪೊಸಿಷನ್ ಸಿಗ್ತಾಯಿಲ್ಲ ಬೇಬಿದು ಅಂದರು. 2 to 3 times ಹೋದೆ ನಾನು ಸ್ಕ್ಯಾನಿಂಗಿಗೆ ಅಂತ, ಫಸ್ಟು ಬರಲಿಲ್ಲ. ಸೊ ಸೆಕೆಂಡ್ ಟೈಮ್ ಹೋದ್ಮೇಲೆ, ಥರ್ಡ್ ಟೈಮ್ ಹೋದ್ಮೇಲೆ ನನಗೆ ಪೊಸಿಷನ್ ಸಿಕ್ಕಿದ್ದು. 2 ಟೈಮ್ಸು ಪೊಸಿಷನ್ ಸಿಗಲಿಲ್ಲ. ಚೆನ್ನಾಗಿ ನೀರು ಕುಡ್ದು ವಾಕ್ ಮಾಡಿ ಬನ್ನಿ ಅಂದರು. ಸೊ ಒಂದು ಹಾಫ್ ಆನ್ ಅವರ್ ವಾಕ್ ಮಾಡಿ ಒಂದು 2 ಲೀಟರ್ 3 ಲೀಟರ್ಸ್ ನೀರು ಕುಡಿದು ಹೋದಾಗ ಸೊ ಪೊಸಿಷನ್ ಸಿಕ್ತು. ಅದಾದಮೇಲೆ ಸರ್ವಿಕ್ಸ್ ನಾರ್ಮಲ್ ಇದೆ, ನ್ಯಾಸಲ್ ಬೋನು ಸೀನ್ ಕಾಣಿಸ್ತಿದೆ ಅಂತ ಎಲ್ಲ ಆದಮೇಲೆ ನೆಕ್ಸ್ಟು ಸ್ಕ್ಯಾನಿಂಗ್ ಯಾವಾಗ ಬರೋದು ಅಂತ ಕನ್ಸಿಡರ್ ಮಾಡಿರ್ತಾರೆ. ಮತ್ತು ಇಂಪ್ರೆಷನ್ ಕೊಟ್ಟಿರ್ತಾರೆ ನೋಡಿ, single live intrauterine gestation of 12 weeks 3 days maturity. ಪಾಪು ಎಷ್ಟು ಡೆವಲಪ್ ಆಗಿದೆ ಅಂತ ಅಂದರೆ 12 ವೀಕ್ಸ್ 3 ಡೇಸ್ ಮೆಚುರಿಟಿ ಅಂತ ಕೊಟ್ಟಿದ್ದಾರೆ. ಆಮೇಲೆ ಇನ್ನು ಮತ್ತೆ ಯಾವಾಗ ಸ್ಕ್ಯಾನಿಂಗ್ ಬರೋದು ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ನೆಕ್ಸ್ಟು ಅನಾಮಲಿ ಸ್ಕ್ಯಾನಿಂಗು 3 ಮಂತ್ಸ್ ಆದಮೇಲೆ 5 ಮಂತ್ಸ್ ಸ್ಕ್ಯಾನಿಂಗ್ ಕೊಟ್ಟಿರ್ತಾರೆ. ಈಗ ಫಸ್ಟು 20 ವೀಕ್ಸಿಗೆ ಸ್ಕ್ಯಾನ್ ಮಾಡೋರು, ಈಗ 22 ವೀಕ್ಸ್ ಅಂದರೆ 5 ಮಂತ್ ಮೇಲೆ 10 ಡೇಸ್ ಆಗಿರಬೇಕು, ಆವಾಗ ಅನಾಮಲಿ ಸ್ಕ್ಯಾನ್ ಮಾಡ್ತಾರೆ. ಸೊ ಆಫ್ಟರ್ ನನಗೆ 22 ವೀಕ್ಸಿಗೆ ಸ್ಕ್ಯಾನ್ ಮಾಡಿದ್ರು 5 ಮಂತಿಂದು. ನೆಕ್ಸ್ಟ್ ಸ್ಕ್ಯಾನ್ report ಹಾಕ್ತೀನಿ. ನಿಮಗೇನಾದರೂ ಇನ್ಫಾರ್ಮೇಷನ್ ಸಿಕ್ಕಿದರೆ ಸೊ ನನ್ನ ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯಮಾಡಿ ಸಪೋರ್ಟ್ ಮಾಡಿ.